Hi friends, welcome back to my channel. ನಾಳೆ ಮಗನದು ಬರ್ಡೇ ಇದೆಯಲ್ಲ, ಸೊ ಹಾಗಾಗಿ ಮಾರ್ಕೆಟಲ್ಲಿ ಸ್ವಲ್ಪ ಕೆಲಸ ಇತ್ತು. ಬೆಳಗ್ಗೆನೇ ಹೋಗಿ ಮುಗಿಸ್ಕೊಂಬಂದ್ಬಿಡೋಣ ಅಂತೇಳಿ ಹೋಗಿದ್ದೀನಿ. ಅಂದರೆ ಮಗ ಸ್ಕೂಲಿಗೆ ಹೋಗಿದ್ದಾನೆ, ನಾನು ಹಸ್ಬೆಂಡು ಮಗಳು ಅಷ್ಟೇ ಹೋಗಿದ್ದು. ಒಂದು ಸ್ವಲ್ಪ ಮನೆಗೆ ತರಕಾರಿಗಳು ಬೇಕಾಗಿತ್ತು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಮತ್ತು ಅವನಿಗೆ ಒಂದೇ ಒಂದು ಪ್ಯಾಕೆಟ್ ಚಾಕ್ಲೇಟ್ ತೊಗೊಂಡೆ. ಮನೆ ಹತ್ರನೇ ಅವ್ನು ಕೇಳಿರಲಿಲ್ಲ ಯಾವ್ದು ಬೇಕು ಅಂತೇಳಿ, ಮನೆ ಹತ್ರನೇ ಕೊಡ್ಸೋಣ ಅಂದ್ಕೊಂಡಿದ್ದೆ. ಬಂದಿದ್ನಲ್ಲ ಅಂತೇಳಿ ಅಂಗಡಿ ಹತ್ರ ಒಂದು ಪ್ಯಾಕೆಟ್ ತೊಗೊಂಡೆ, ಇಷ್ಟ ಆಗುತ್ತೋ ಇಲ್ವೋ ಅಂತೇಳಿ. ಎಕ್ಸ್ಟ್ರಾ ಬೇಕಾದರೆ ಅಲ್ಲೇ ಅಂಗಡಿ ಹತ್ರ ಕೊಡ್ಸೋಣ, ಮನೆ ಹತ್ರ ಇರೋ ಅಂಗಡೀಲಿ ಅಂತಂದ್ಬಿಟ್ಟು. ಅಂದರೆ ಸ್ಕೂಲಿಗೆ ಕೊಡೋದಕ್ಕೆ ಚಾಕ್ಲೇಟ್ ಬೇಕಲ್ಲ, ಅದಕ್ಕೆ. ಇನ್ನು ತರಕಾರಿ ಎಲ್ಲ ತೊಗೊಂಬಂದ್ವಿ. ಮತ್ತು ತರಕಾರಿ ತಂದಮೇಲೆ ಜೋಡಿಸೋದೇ ಒಂದು ನನಗೆ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಅಂದರೆ ಮನೆಯಲ್ಲಿ ಎಷ್ಟೇ ಜಾಗ ಇದ್ದರೂ ಸಾಲಲ್ಲ, ಅಡುಗೆ ಮನೇಲಂತೂ ಎಷ್ಟೇ ಜಾಗ ಇದ್ದರೂ ನಮಗಂತೂ ಇನ್ನೊಂದು ಇನ್ನೊಂದು ತಂದು ತಂದು ಜೋಡಿಸ್ತಾನೆ ಇರ್ತೀವಿ. ಏನೇ ಇದ್ದರೂ ಜಾಗ ಸಾಲದೇ ಇಲ್ಲ. ಈಗ ಇಷ್ಟು ತರಕಾರಿನ ಎಲ್ಲೆಲ್ಲಿ ಜೋಡಿಸೋದು ಅನ್ನೋದೇ ತಲೆನೋವಾಗ್ಬಿಡುತ್ತೆ. ಸೊ ಫಸ್ಟ್ ಎಲ್ಲ ತರಕಾರಿನೂ ಸಗ್ರಿಗೇಟ್ ಮಾಡ್ಕೊಂಬಿಡ್ತೀನಿ, ಎಲ್ಲೆಲ್ಲಿ ಏನೇನು ಇಡಬೇಕು ಅಂತ. ಆಮೇಲೆ ಬೇಕಾದ್ರೆ ಎಲ್ಲೆಲ್ಲಿ ಏನೇನು ಇಡಬೇಕು ಅನ್ನೋದು ಐಡಿಯಾ ಬರುತ್ತೆ. ಎಲ್ಲನೂ ಬ್ಯಾಗಿಂದ ತೆಗೆದಿಟ್ಕೊಂಬಿಟ್ರೆ ಆಮೇಲೆ ನನಗೆ ನೆಕ್ಸ್ಟು ಒಂದು ಐಡಿಯಾ ಬರುತ್ತೆ ಅಂತೇಳಿ ಎಲ್ಲ ತೆಗೆದಿಟ್ಕೊಂಬಿಡ್ತೀನಿ. ಮತ್ತು ತಂದಾಗಲೂ ನಾನು ಅಲ್ಲಿ ತೊಗೊಬೇಕಾದ್ರೆ ಹಾಯ್ಕೊಂಡು ತಂದಿರ್ತೀವಿ, ಯಾವುದ್ಯಾವುದು ಟೊಮೊಟೊನೇ ಆಗಲಿ ಈರುಳ್ಳಿನೇ ಆಗಲಿ, ಆದರೂ ಒಂದೊಂದು ಇದ್ಬಿಡ್ತವೆ, ಅಂದರೆ ಚೆನ್ನಾಗಿಲ್ದಿರೋದು. ಸೊ ಹಾಗಾಗಿ ಒಂದು ಸತಿ ಎಲ್ಲನೂ ಮತ್ತೆ ಚೆಕ್ ಮಾಡಿಬಿಟ್ಟು ನೀಟಾಗಿ ಒಂದೇ ಒಂದು ಡ್ರಾಪ್ ನೀರಿದ್ದರೂ ಅಥವಾ ಈರುಳ್ಳಿನೆಲ್ಲ ಒಂದು ಸ್ವಲ್ಪ ತೇವಾಂಶ ಇದ್ದರೂ ಕೂಡ ಇಡೀ ಈರುಳ್ಳಿ ಏನು ತುಂಬಿರ್ತೀವೋ ಆ ಈರುಳ್ಳಿ ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಈರುಳ್ಳಿನೆಲ್ಲ ಮತ್ತೆ ಚೆಕ್ ಮಾಡ್ತೀನಿ. ಬೆಳ್ಳುಳ್ಳಿ ಓಕೆ, ಅಂದರೆ ಬಿಸಿಲಿಗೂ ಇಡ್ತೀನಿ ಸಮ್ ಟೈಮು, ಆದರೂ ಒಂದು ದಿನದಲ್ಲೇ ಬೆಳಗ್ಗೆ ಆಗೋಷ್ಟರಲ್ಲಿ ಒಂದು ಈರುಳ್ಳಿ ಕೆಟ್ಟೋಗಿದ್ರೆ ಎಲ್ಲ ಒಂದು ನಾಲ್ಕೈದು ಈರುಳ್ಳಿ ಹೊಟ್ಟೋಗಿರುತ್ತೆ. ಮತ್ತು ಟೊಮೊಟೊನೂ ಅಷ್ಟೇ, ಒಂದು ಸ್ವಲ್ಪ ತೂತು ಬಿದ್ದುಬಿಟ್ಟಿದ್ರು ಅದರ ನೀರು ಬರುತ್ತಲ್ಲ, ಹೋಗ್ಬಿಡುತ್ತೆ ಅಂತೇಳಿ ಎಲ್ಲನೂ ಒಂದ್ಸರಿ ಚೆಕ್ ಮಾಡಿ ಈ ತರಕಾರಿನೆಲ್ಲ ಹಾರಾಕಿಟ್ಟಿದ್ದೀನಿ. ಇಲ್ಲಾಂದರೆ ಬ್ಯಾಗಲ್ಲಿ ಹಂಗೆ ತಂದು ಇಟ್ಬಿಟ್ರೆ ಅಯ್ಯೋ ಆಮೇಲೆ ಸಂಜೆ ನೋಡ್ಕೊಳ್ಳೋಣ ಅಂತೇಳಿ ಸಂಜೆ ಮಗ ಬಂದಮೇಲೆ ಇನ್ನು ಅವ್ನಿಗೆ ಓದಿಸೋದು, ಅವ್ನಿಗೆ ಕೊಡಿಸೋದು, ತಿಂಡಿ ತಿನ್ನಿಸೋದು ಇದೇ ಆಗಿಬಿಡುತ್ತೆ ಅವನ ಜೊತೆ. ಇನ್ನು ಮತ್ತೆ ಅಡುಗೆ ಮಗಳು ಅನ್ನೋದು. ಸೊ ಹಾಗಾಗಿ ತಂದಿದ ತಕ್ಷಣ ಸ್ವಲ್ಪ ಹಾರಾಕ್ಬಿಟ್ರೆ, ಹಾರಾಕಿದ್ದೀವಲ್ಲ ಎತ್ತಿಡಬೇಕು ಅನ್ನೋದೊಂದು ಮನ್ಸಿಗೆ ಬರುತ್ತೆ. ಇಲ್ಲ ಬ್ಯಾಗಲ್ಲಿದ್ದರೆ ಅಯ್ಯೋ ಬ್ಯಾಗಲ್ಲಿ ಬಿಡು ಬೆಳಗ್ಗೆ ನೋಡ್ಕೊಳ್ಳೋಣ ಅನ್ನೋದು ಮನಸ್ಸು ಬಂದುಬಿಡುತ್ತೆ ನನಗೆ. ಸೊ ಹಾಗಾಗಿ ಎಲ್ಲನೂ ಹಾರಾಕ್ಬಿಟ್ಟು ಮಗಳಿಗೆ ಆಮೇಲೆ ಊಟ ತಿನ್ನಿಸಿ, ಊಟ ಬೆಳಗ್ಗೆನೆಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಅವಳಿಗೊಂಚೂರು ಊಟ ತಿನ್ನಿಸ್ಬಿಟ್ಟು ಮಲಗಿಸ್ಬಿಟ್ಟು ಮತ್ತೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅವಳು ಮಲ್ಕೊಳ್ಳಿಲ್ಲ. ಊಟ ಎಲ್ಲ ತಿನ್ನಿಸಿ ನಾನು ಹಾರಾಕಿದ್ನೆಲ್ಲ, ಹಾರಾಕಿರೋದನ್ನೆಲ್ಲ ಒಂದು ಡಬ್ಬಿಗೆ ತುಂಬಿ ಎತ್ತಿಟ್ಬಿಡ್ತಾಯಿದ್ದೀನಿ. ನಾನು ಅದೇ ಒಂದು ಡ್ರಾಯರ್ ತೊಗೊಂಡಿದ್ದೆ ಮೀಶೋದಲ್ಲಿ, ಈರುಳ್ಳಿ ಬೆಳ್ಳುಳ್ಳಿ ಅದೂ ಇದೆ. ಅದ್ರ ಜೊತೆಗೆ ನೋಡಿ ಇದು ಸಾಲಲ್ಲ ಅಂತೇಳಿ ಇದನ್ನು ಬುಟ್ಟಿನೂ ಇದೆ, ಇದಕ್ಕೂ ಹಾಕೋತಾ ಇದ್ದೀನಿ. ಅಂದರೆ ಅಡುಗೆ ಮನೇಲಿ ನಾವು ಎಷ್ಟೇ ಇಟ್ಕೊಂಡ್ರೂ ಸಾಲಲ್ಲ ಅದಷ್ಟು. ಅದಕ್ಕೆ ಅಂದರೆ ಈರುಳ್ಳಿ ಎಲ್ಲ 100 ರೂಪಾಯಿಗೆ 5 kg ಆ ಥರ ಇರುತ್ತಲ್ಲ, ಸೊ 5-5 kg ತಂದುಬಿಡ್ತೀನಿ. ಸಾಲಲ್ಲ, ತುಂಬಕ್ಕೆ ಸಾಲಲ್ಲ. ಈಗ ಟೊಮೊಟೊಗಳೆಲ್ಲ ಅಷ್ಟೇ ಜಾಸ್ತಿ ತಂದುಬಿಡ್ತೀನಿ ಒಟ್ಟಿಗೆ. ಈ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟಿದ್ದರೆ ಆರಾಮ್ಸೆಗೆ ಒಂದು 15 ದಿನ ಏನು ಬೇಕಾದ್ರೂ ಅಡುಗೆ ಕೆಲಸಗಳನ್ನ ಮುಗಿಸ್ಕೊಬೋದು. ಅಂದರೆ ತರಕಾರಿಗಳೆಲ್ಲ ಇಲ್ಲೇ ಸಿಗ್ತಾ ಇರುತ್ತೆ, ತರಕಾರಿ ಸೊಪ್ಪು ಮನೆ ಹತ್ರನೇ ತೊಗೊಬೋದು. ಹಾಗಾಗಿ ಅದಷ್ಟು ಮೇಯ್ನಾಗಿ ಮನೇಲಿ ಇಟ್ಕೊಂಡ್ಬಿಡ್ತೀನಿ ಜಾಸ್ತಿ ತಂದು. ನೋಡಿ ಡ್ರಾಯರ್ ಅಂತ ಹೇಳಿದ್ನಲ್ಲ, ಇದೇ ಡ್ರಾಯರು ಮೀಶೋದಲ್ಲಿ ತೊಗೊಂಡಿದ್ದು. ಇದರಲ್ಲಿ ಮಸಾಲೆ ಐಟಮ್ಗಳೇ ಆಗಲಿ ಬೇರೆ ಏನೇ ಆಗಲಿ ಎಲ್ಲನೂ ಒಂದೊಂದು ಡ್ರಾಯರ್ಲಿ ಒಂದೊಂದು ತುಂಬಿಡ್ತೀನಿ. ಇದು ಪ್ಲಾಸ್ಟಿಕ್ಕು, ತುಂಬಾ ಒಳ್ಳೆ ಕ್ವಾಲಿಟಿ ಇದೆ.
ಅಂದರೆ ಇದೆಲ್ಲ ಫುಲ್ ಹಿಂಗೆ ಸೆಟ್ ಬರಲ್ಲ, ಬಿಡಿಬಿಡಿಯಾಗಿ ಬರುತ್ತೆ. ಅದನ್ನು ನಾವು ಜೋಡಿಸ್ಕೊಬೇಕು. ಜೋಡಿಸ್ಕೊಂಡು ಇಟ್ಕೊಂಡಿರೋದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾನು ಇಲ್ಲಿಗೂ ಒಂದು ತೊಗೊಂಡಿದ್ದೀನಿ, ರೂಮ್ಗೂ ಒಂದು ತೊಗೊಂಡಿದ್ದೀನಿ. ರೂಮಲ್ಲೂ ಅಷ್ಟೇ.
ರೂಮಲ್ಲಿ ಅಂತಂದರೆ ಏನಾದ್ರು ಥಿಂಗ್ಸ್ಗಳು ಇಡ್ಬೋದು. ಸೊ ಹಾಗಾಗಿ ಸ್ಪೇಸ್ ಸೇವರ್ ಆಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ ರೂಮ್ಗೂ ಒಂದು ಡ್ರಾಯರ್. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಏನೇನು ಇಟ್ಕೊಂಡಿದ್ದೀನಿ ಅಂತೇಳಿ. ಈಗ ನೋಡಿ, ನಾನು ತಂದಿರೋ ಚಾಕ್ಲೇಟ್ನ ಸಾಲಲ್ಲ ಅಂತೇಳಿ ಮತ್ತಿನ್ನೊಂದೆರಡು ಪ್ಯಾಕೆಟ್ ತೊಗೊಂಬಂದು ಅವನೇ ಯಾರ್ಯಾರಿಗೆ ಏನೇನು ಬೇಕು ಅಂತ ಅವನಿಗೆ ಗೊತ್ತಿರುತ್ತಲ್ಲ, ಸೊ ನೀನೇ ಕೌಂಟ್ ಮಾಡ್ಕೊ ಅಂತೇಳಿ ಬಾಕ್ಸ್ ಕೊಟ್ಬಿಟ್ಟಿದ್ದೆ. ಅವನೇ ಕೌಂಟ್ ಮಾಡಿ ತುಂಬ್ಕೋತಾ ಇದ್ದಾನೆ. ಇವಳು ಸುಮ್ಮನಿರ್ಲಾರ್ದೆ ಹೋಗ್ಬಿಟ್ಟು ಅವ್ನ ಚಾಕ್ಲೇಟೆಲ್ಲ ಅವನು ಕೌಂಟ್ ಮಾಡಿ ಕೌಂಟ್ ಮಾಡಿ ತುಂಬ್ತಾರೆ, ಎತ್ತಿ ಎತ್ತಿ ಚೆಲ್ತಾ ಇದ್ದಾಳೆ. ಏನು ಮಾಡೋಕ್ಕಾಗಲ್ಲ, ಚಿಕ್ಕವಳಲ್ವಾ, ನಿನ್ನ ತಂಗಿ ಅಲ್ವಾ, ಸುಮ್ಮನೆ ಇದ್ಬಿಡು, ಅವಳು ಸ್ವಲ್ಪ ಹೊತ್ತು ಆಡ್ಬಿಟ್ಟು ಅವಳೇ ಹೋಗ್ತಾಳೆ, ಆಮೇಲೆ ಮತ್ತೆ ಕೌಂಟ್ ಮಾಡಿ ತುಂಬುವಂತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಅವಳಿಗೆ ಆಟ ಆಡೋಕ್ಕೆ ಬಿಡ್ದೇ ನಾವೇನಾರು ಮುಚ್ಚಿ ಎತ್ತಿಟ್ಬಿಟ್ರಂತೂ ಫುಲ್ ಅಳ್ತಾಳೆ. ಸೊ ಹಾಗಾಗಿ ಒಂದು ಬಾಕ್ಸ್ ಮಾತ್ರ ಕೊಟ್ಬಿಟ್ಟು ಇನ್ನು ಮಿಕ್ಕಿದ ಎರಡು ಎತ್ತಿಡು ಅಂತೇಳಿ ಎತ್ತಿಡಿಸ್ತಾ ಇದ್ದೀನಿ. ಇದನ್ನು ಹಿಂಗೆ ಆಟ ಆಡಲಿ, ಆಮೇಲೆ ನಾನು ತುಂಬಿಕೊಡ್ತೀನಿ ಅಂತೇಳಿ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you, take care.